ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯ ಪಯಣದ ಮೂವತ್ಮೂರನೇ ಭಾಗದಲ್ಲಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ಸ್ವಾಮಿ ವಿವೇಕಾನಂದರನ್ನೊಳಗೊಂಡಂತೆ ಇತರ ಶಿಷ್ಯರು ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡಿರುವುದನ್ನು ನೋಡೋಣ ಬನ್ನಿ. ಇದಕ್ಕೂ ಮುಂಚೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಎಂದು ಹೇಳಬಯಸುತ್ತೇನೆ. ನರೇಂದ್ರ ಹಾಗೂ ಇತರ ಶಿಷ್ಯರು ಒಂದು ದಿನ ರಾತ್ರಿ ದೊಡ್ಡ ದೋಣಿಯನ್ನು ಹಚ್ಚಿ ಸುತ್ತಲೂ ಧ್ಯಾನ ಮಾಡುವುದಕ್ಕೆ ಕುಳಿತರು. ಮೇಲೆ ಅನಂತ ತಾರಾಖಚಿತ ಆಗಸ, ಸುತ್ತಲೂ ನೀರವ ಮೌನ. ಎಲ್ಲರೂ ದೀರ್ಘಕಾಲ ಧ್ಯಾನವನ್ನು ಮಾಡಿದರು. ಆನಂತರ ನರೇಂದ್ರ ಜೀಸಸ್ ಕ್ರೈಸ್ತನ ಜೀವನ ವಿಷಯವನ್ನು ಗುರುಭಾಯಿಗಳಿಗೆ ಹೇಳತೊಡಗಿದರು. ಅವನು ಜೀವನ, ಜನರ ಅಜ್ಞಾನವನ್ನು ಬಿಡಿಸುವುದಕ್ಕಾಗಿ ಅವನು ಮಾಡಿದ ಪ್ರಯತ್ನ, ಕೊನೆಗೆ ಅವನು ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನು ಬಿಟ್ಟದ್ದು ಎಲ್ಲವನ್ನೂ ಮನಮುಟ್ಟುವಂತೆ ಹೇಳಿದರು. ನರೇಂದ್ರ ತನ್ನ ಗುರುಭಾಯಿಗಳಿಗೆ ತಾವುಗಳೆಲ್ಲ ಜಗದ ಕಲ್ಯಾಣಕ್ಕಾಗಿ ಕ್ರೈಸ್ತನಂತೆಯಾಗಬೇಕು ಎಂದು ಹೇಳಿದರು. ಅಂದಿನ ರಾತ್ರಿ ಅಂದಿನ ರಾತ್ರಿ ಉರಿಯುತ್ತಿರುವ ಧೂನಿ ಮುಂದೆ ಭಗವಂತನ ಸಾಕ್ಷಿಯಾಗಿ ಎಲ್ಲರೆದುರಿಗೆ ಸನ್ಯಾಸಾವ್ರತವನ್ನು ಸ್ವೀಕರಿಸಿದರು. ಬಹುಜನರ ಹಿತಕ್ಕೆ, ಬಹುಜನರ ಸುಖಕ್ಕೆ ತಮ್ಮ ಬಾಳನ್ನು ಅರ್ಪಿಸುತ್ತೇವೆ ಎಂದು ಶಪಥ ತೊಟ್ಟರು. ಆನಂತರ ಅಂದು ಪವಿತ್ರ ದಿನ, ಕ್ರೈಸ್ತ ಹುಟ್ಟಿದ ರಾತ್ರಿ ಎಂದು ಗೊತ್ತಾಯಿತು. ಶ್ರೀರಾಮಕೃಷ್ಣ ಸಂಸ್ಥೆ ಜನ್ಮ ತಾಳಿದ್ದು ಅಂದು ಎಂದು ಬೇಕಾದರೆ ಹೇಳಬಹುದು. ಅನಂತರ ಭಾರಾನಗರ ಮಠಕ್ಕೆ ಬಂದ ಮೇಲೆ ಒಂದು ಸಾವಿರದ ಎಂಟುನೂರ ಎಂಬತ್ತೇಳರ ಜನವರಿ ಮೂರನೆಯ ವಾರದಲ್ಲಿ ವಿಧಿವತ್ತಾಗಿ ವಿರಾಜಾಹೋಮಾದಿಗಳನ್ನು ಮಾಡಿ ಶ್ರೀರಾಮಕೃಷ್ಣರ ಪಾದುಕೆಗಳ ಮುಂದೆ ವಿಧಿವತ್ತಾಗಿ ಸನ್ಯಾಸವನ್ನು ಸ್ವೀಕರಿಸಿ ಬೇರೆ ಬೇರೆ ಹೆಸರುಗಳನ್ನು ತೆಗೆದುಕೊಂಡರು. ಅವರ ಸನ್ಯಾಸ ಹೆಸರುಗಳು ಹೇಗಿದ್ದವು? ರಾಕಲ್ ಬ್ರಹ್ಮಾನಂದ, ಯೋಗಿ ಯೋಗಾನಂದ, ಬಾಬೂರಾಮ ಪ್ರೇಮಾನಂದ, ನಿರಂಜನ ನಿರಂಜನಾನಂದ, ಶಶಿ ರಾಮಕೃಷ್ಣನಂದ, ಶರತ್ ಶರದಾನಂದ, ಲಟು ಅದ್ಭುತಾನಂದ, ಹರಿ ತುರಿಯಾನಂದ, ಶಾರದಾ ತ್ರಿಗುಣಾತೀತಾನಂದ, ಗೋಪಾಲದಾದ ಅದ್ವೈತಾನಂದ, ತಾರಕ ಶಿವಾನಂದ, ಕಾಳಿ ಅಭೇದಾನಂದ, ಗಂಗಾಧರ ಅಖಂಡಾನಂದ, ಸುಬೋಧ ಸುಬೋಧಾನಂದ, ಹರಿಪ್ರಸನ್ನ ವಿಜ್ಞಾನಾನಂದ. ದೆವ್ವದ ಮನೆ ಎಂದು ಖ್ಯಾತಿಗೊಂಡ ಆ ಪಾಳುಮನೆಯಲ್ಲಿ ಪಾಠ ಪ್ರಾರಂಭವಾದರೂ ಮುಂದಿನ ಶ್ರೀರಾಮಕೃಷ್ಣ ಸಂಸ್ಥೆಗೆ ತಪಸ್ಸಿನ ತಳಪಾಯವನ್ನು ಹಾಕಿದ್ದು ಅಲ್ಲಿ. ಆಗ ಅವರಿಗೆ ತಿನ್ನಲು ಸಾಕಷ್ಟು ಇರಲಿಲ್ಲ, ಉಡಲು ಸರಿಯಾದ ಬಟ್ಟೆಗಳಿರಲಿಲ್ಲ. ಆದರೂ ಅದರ ಕಡೆ ಗಮನ ಕೊಡುತ್ತಿರಲಿಲ್ಲ. ಧ್ಯಾನ, ಅಧ್ಯಯನ, ಪ್ರವಚನಗಳಲ್ಲಿ ತನ್ಮಯರಾಗಿ ಹೋಗುತ್ತಿದ್ದರು. ಕಾಲ ಹೇಗೆ ಹೋಗುತ್ತಿದೆ ಎಂಬುದು ಗೊತ್ತಾಗುತ್ತಿರಲಿಲ್ಲ.
ಶಶಿ ಮಾತ್ರ ಶ್ರೀ ಗುರುದೇವರ ಭಾವಚಿತ್ರ ಮತ್ತು ಅವರ ಅವಶೇಷಗಳಿಗೆ ಪೂಜೆ ಮಾಡಿ, ಉಗ್ರಣದಲ್ಲಿ ಏನುತ್ತೋ ಅದನ್ನು ಅಡಿಗೆ ಮಾಡಿ, ನೈವೇದ್ಯ ಮಾಡಿ, ಸಾಧನೆಯಲ್ಲಿ ನಿರತರಾದ ಗುರುಭಾಯಿಗಳನ್ನು ಊಟಕ್ಕೆ ಎಬ್ಬಿಸಿಕೊಂಡು ಬರುತ್ತಿದ್ದ. ಒಳಗೆ ವಾಸ ಮಾಡುವಾಗ ಬಹಳ ಸರಳವಾಗಿದ್ದರು. ಬರೀ ಚಾಪೆ ಮಲಗುವುದಕ್ಕೆ. ಒಳಗೆ ಇರುವಾಗ ಕೋಪಿನವನ್ನು ಧರಿಸಿ ಬಹಳ ಕಾಲ ಇರುತ್ತಿದ್ದರು. ಹೊರಗೆ ಹೋಗಬೇಕಾದರೆ ಮಾತ್ರ ಪಂಚೆ ಮತ್ತು ಉತ್ತರಿಯವನ್ನು ಧರಿಸಿಕೊಂಡು ಹೋಗುತ್ತಿದ್ದರು. ಅದನ್ನು ಬಾಗಿಲಿನ ಮುಂದೆ ಇಟ್ಟಿದ್ದರು. ಅದು ಎಲ್ಲರಿಗೂ ಸೇರಿದ ವಸ್ತುವಾಗಿತ್ತು. ಉಪನಿಷತ್ತು, ಗೀತಾ ಮುಂತಾದ ಸುಮಾರು ನೂರು ಪುಸ್ತಕಗಳು ಮಾತ್ರ ಇದ್ದವು. ಆದರೆ ಹೊರಗಿನಿಂದ ಬೇಕಾದಷ್ಟು ಪುಸ್ತಕಗಳನ್ನು ತಂದು ಓದುತ್ತಿದ್ದರು. ನರೇಂದ್ರ ಪೌರ ಮತ್ತು ಪಾಶ್ಚಾತ್ಯ ದಾರ್ಶನಿಕರ ಭಾವನೆಗಳನ್ನೆಲ್ಲ ಚೆನ್ನಾಗಿ ತಿಳಿದುಕೊಂಡಿದ್ದನು. ಅದರ ಮೇಲೆ ಇತರರಿಗೆ ಪ್ರವಚನ ಕೊಡುತ್ತಿದ್ದನು. ಸಂಜೆಯ ಹೊತ್ತು ಮಂಗಳಾರತಿ, ಭಜನೆ, ಧ್ಯಾನ ಇವುಗಳಲ್ಲಿ ಕಳೆದುಹೋಗುತ್ತಿತ್ತು. ನರೇಂದ್ರ ಎಲ್ಲರಿಗೂ ಮುಂಚೆಯೇ ಎದ್ದು ಅಮರಪುತ್ರರೇ ಕಾಳಿ ಎಂಬ ಉಪನಿಷತ್ತಿನ ವಚನವನ್ನು ಆಡುತ್ತಾ ಇತರರನ್ನು ಎಬ್ಬಿಸಿ ಧ್ಯಾನದಲ್ಲಿ ನಿರತರಾಗುವಂತೆ ಮಾಡುತ್ತಿದ್ದನು. ಇತರ ಗುರುಭಾಯಿಗಳ ಮನಸ್ಸಿನಲ್ಲಿ ಬರುವ ಸಂದೇಹಾದಿಗಳನ್ನು ಪರಿಹರಿಸುತ್ತಿದ್ದರು. ಯಾವಾಗಲೂ ಅವರಿಗೆ ಸ್ಫೂರ್ತಿಯನ್ನು ಕೊಟ್ಟು ಆಧ್ಯಾತ್ಮಿಕ ಜೀವನದಲ್ಲಿ ಮುನ್ನಡೆಯುವಂತೆ ಪ್ರೇರೇಪಿಸುತ್ತಿದ್ದರು. ನರೇಂದ್ರ ಜ್ಞಾನ ಮತ್ತು ಭಕ್ತಿಗಳ ಅಸದೃಶ ಸಮ್ಮೇಳನ. ಅವನು ಹೊರಗಿನಿಂದ ನೋಡಿದರೆ ಕೇವಲ ಜ್ಞಾನಿಯಂತೆ ಕಂಡರೂ ಒಳಗೆಲ್ಲ ಭಕ್ತಿ ಅಂತರ್ಗಂಗೆಯಂತೆ ಹರಿಯುತ್ತಿತ್ತು. ಭಕ್ತಿಯ ದೃಷ್ಟಿಯಿಂದ ಕೆಲವರನ್ನು ಉರಿದುಂಬಿಸುತ್ತಿದ್ದರು. ಜ್ಞಾನದ ದೃಷ್ಟಿಯಿಂದ ಕೆಲವರನ್ನು ಹುರಿದುಂಬಿಸುತ್ತಿದ್ದರು. ಅವರವರ ಭಾವಕ್ಕೆ ತಕ್ಕಂತೆ ಅವರಿಗೆ ಸ್ಫೂರ್ತಿಯನ್ನು ಕೊಡುತ್ತಿದ್ದರು. ಒಂದು ಸಲ ಭಗವತ್ ಸಾಕ್ಷಾತ್ಕಾರ ಸಾಧ್ಯವಾಗಲಿಲ್ಲವೆಲ್ಲ ಎಂದು ಅತ್ಯಂತ ನಿರಾಶೆಗೊಂಡ ಗುರುಭಾಯಿಯೊಬ್ಬನಿಗೆ ಭಕ್ತಿಯ ಹಿರಿಮೆಯನ್ನು ಕುರಿತು ನರೇಂದ್ರ ಹೀಗೆಂದರು. ನರೇಂದ್ರ, ನೀನು ಗೀತೆಯನ್ನು ಓದಿಲ್ಲವೇ? ದೇವರು ಎಲ್ಲರ ಹೃದಯದಲ್ಲಿಯೂ ನೆಲೆಸಿರುವನು. ನಾವಿರುವ ಸಂಸಾರ ಚಕ್ರವನ್ನು ನಡೆಸುತ್ತಿರುವನು ಅವನೇ. ನೀನೊನ್ನು ತೆವಳುತ್ತಿರುವ ಕೀಟಕ್ಕಿಂತ ಕಡೆ. ನೀನು ನಿಜವಾದ ದೇವರು ಹೇಗಿರುವವನೋ ಹಾಗೆ ತಿಳಿದುಕೊಳ್ಳಬಲ್ಲೆಯಾ? ಮನುಷ್ಯನ ಸ್ಥಿತಿಯನ್ನು ಕುರಿತು ಒಂದು ಕ್ಷಣ ವಿಚಾರ ಮಾಡಿ ನೋಡು. ನಮಗೆ ಕಾಣುವ ನಕ್ಷತ್ರಗಳಲ್ಲಿ ಎಲ್ಲವೂ ಒಂದೊಂದು ವ್ಯೂಹ. ನಾವಿರುವುದು ಅಂತಹ ಯಾವುದೋ ಒಂದು ಸೌರವ್ಯೂಹದಲ್ಲಿ. ಅದರಲ್ಲಿಯೂ ನಮಗೆ ಗೊತ್ತಿರುವುದು ಬಹಳ ಅಲ್ಪ. ನಮ್ಮ ಭೂಮಿಯನ್ನು ಸೂರ್ಯನೊಡನೆ ಹೋಲಿಸಿದರೆ ಒಂದು ಪುಟ್ಟ ಚೆಂಡಿನಂತಿದೆ. ಮನುಷ್ಯನಾದರೂ ಒಂದು ಕನಿಷ್ಠ ಪಕ್ಷದ ಕೀಟದಂತೆ ಅದರ ಮೇಲೆ ಚಲಿಸುತ್ತಿರುವನು.
ಅವನಲ್ಲಿ ಶರಣಾಗು, ಅವನ ಪಾದಕಮಲಗಳಲ್ಲಿ ಮೊರೆ ಹೋಗು.
ನಿನಗೆ ಶ್ರೀರಾಮಕೃಷ್ಣರು ಹೇಳುತ್ತಿದ್ದದ್ದು ಜ್ಞಾಪಕವಿಲ್ಲವೇ? ದೇವರು ಒಂದು ಸಕ್ಕರೆಯ ಬೆಟ್ಟ ಇದ್ದಂತೆ, ನೀನೊಂದು ಇರುವೆಯಂತೆ. ನಿನಗೆ ಒಂದು ಸಕ್ಕರೆಯ ಹರಳು ಸಾಕು, ನೀನು ಸಕ್ಕರೆಯ ಬೆಟ್ಟವನ್ನೇ ಮನೆಗೆ ಹೊತ್ತುಕೊಂಡು ಹೋಗಬೇಕೆಂದು ಬಯಸುವೆ. ಶುಕದೇವ ಎಲ್ಲೋ ಒಂದು ಇರುವೆಯಾಗಿದ್ದ. ಅದಕ್ಕೆ ನಾನು ಕಾಳಿಪ್ರಸನ್ನನಿಗೆ ನೀನು ನಿನ್ನ ಗಜಕಡ್ಡಿಯಿಂದ ದೇವರನ್ನು ಅಳೆಯಲೆತ್ನಿಸುವೆಯಾ ಎಂದು ಹೇಳುತ್ತಿದ್ದೆ. ಭಗವಂತ ಅನಂತ ಕೃಪಾಸಿಂಧು, ಅವನು ನಿನ್ನ ಮೇಲೆ ತನ್ನ ಕೃಪೆಯನ್ನು ವರ್ಷಿಸುವನು. ದೇವರೇ, ಕೃಪೆ ದೋರಿ ನಮ್ಮನ್ನು ಉದ್ಧಾರ ಮಾಡು ಎಂದು ಅವನನ್ನು ಬೇಡು. ದೇವರೇ, ನನ್ನನ್ನು ಅಸತ್ಯದಿಂದ ಸತ್ಯದೆಡೆಗೆ, ತಮಸ್ಸಿನಿಂದ ಜ್ಯೋತಿಯ ಕಡೆಗೆ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಒಯ್ಯು ಎಂದು ಅವನನ್ನು ಪ್ರಾರ್ಥಿಸುವೆ. ಪ್ರಶ್ನೆ: ಅವನನ್ನು ಹೇಗೆ ಪ್ರಾರ್ಥಿಸಬೇಕು? ನರೇಂದ್ರ, ನೀನು ಅವನ ನಾಮವನ್ನು ಉಚ್ಚರಿಸಿದರೆ ಸಾಕು. ಗುರುದೇವರು ನಮಗೆ ಹೇಳಿದ್ದೇ ಇದನ್ನು. ಪ್ರಶ್ನೆ: ನೀನು ಈ ಸಮಯದಲ್ಲಿ ದೇವರು ಇರುವವನು ಎನ್ನುವೆ. ಮತ್ತೊಂದು ಸಲ ಚಾರ್ಬಾಕ ಮತ್ತು ಇತರ ದರ್ಶನಗಳ ಪ್ರಕಾರ ಈ ಪ್ರಪಂಚವನ್ನು ಯಾರೋ ಅದರ ಹೊರಗಡೆ ಇರುವವರು ಸೃಷ್ಟಿಸಿಲ್ಲ, ಅದು ತನಗೆ ತಾನೇ ಆಯಿತು ಎಂದು ಹೇಳುವೆ. ನರೇಂದ್ರ, ನೀವು ರಾಸಾಯನಶಾಸ್ತ್ರವನ್ನು ಓದಿಲ್ಲವೇ? ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ನೀರು ಮತ್ತು ಇತರ ವಸ್ತುಗಳಾವುದಕ್ಕೆ ಒಂದುಗೂಡುತ್ತವೆ. ಅದಕ್ಕೆ ಒಂದುಗೂಡಬೇಕಾದರೆ ಮನುಷ್ಯನೂ ಅಥವಾ ಮತ್ತಾವುದಾದರೂ ಚೇತನವು ಅವರ ಹಿಂದೆ ಇರಬೇಕು. ಈ ಪರಸ್ಪರ ಸಂಯೋಗದ ಮೇಲ್ವಿಚಾರಣೆ ನೋಡಿಕೊಳ್ಳುವುದಕ್ಕೆ ಯಾರೋ ಒಬ್ಬ ಸರ್ವಜ್ಞ ಅದರ ಹಿಂದೆ ಇರಬೇಕು ಎಂದು ಊಹಿಸಲೇಬೇಕಾಗುವುದು. ಪ್ರಶ್ನೆ: ಅವನು ದಯಾಮಯ ಎಂದು ನಮಗೆ ಹೇಗೆ ಗೊತ್ತು? ನರೇಂದ್ರ, ವೇದಗಳು ನಿನ್ನ ಕರುಣಾಪೂರಿತ ಮುಖ ಎಂದು ಹೇಳುವುವು. ಜಾನ್ ಸ್ಟುಯರ್ಟ್ ವಿಲ್ಲನೂ ಕೂಡ ಇದನ್ನೇ ಸಮರ್ಥಿಸುವನು. ಮಾನವ ಹೃದಯದಲ್ಲಿ ಒಂದು ಅನುಕಂಪೆಯ ಬಿಂದುವನ್ನು ಇಟ್ಟ ದೇವರು ಅನುಕಂಪೆಯ ಮಹೋದ್ದತೆಯಾಗಿಯೇ ಇರಬೇಕು. ಶ್ರೀರಾಮಕೃಷ್ಣರೂ ಕೂಡ ದೇವರು ನಮಗೆ ಅತ್ಯಂತ ಸಮೀಪದಲ್ಲಿರುವನು, ಅವನನ್ನು ಪಡೆಯಬೇಕಾದರೆ ಶ್ರದ್ಧೆ ಬೇಕು ಎಂದು ಹೇಳುತ್ತಿದ್ದರು. ಆಗ ಒಬ್ಬರು ಬಾಯಿ ಸ್ವಲ್ಪ ಆಶಯವಾಗಿಯೇ ನರೇಂದ್ರನಿಗೆ ಹೀಗೆ ಪ್ರಶ್ನೆಯನ್ನು ಹಾಕುವನು. ಕೆಲವು ವೇಳೆ ನೀನು ದೇವರೇ ಇಲ್ಲ ಎನ್ನುವೆ, ಈಗ ಅವನು ಇರುವನು ಎಂದು ಹೇಳುತ್ತಿರುವೆ. ನೀನು ಒಂದೊಂದು ಸಲ ಒಂದೊಂದು ಹೇಳುವೆ, ಅದರಲ್ಲಿ ಯಾವುದನ್ನು ನಿಜ ಎಂದು ಭಾವಿಸುವುದು? ನಾನು ಇನ್ನೆಂದೂ ಈ ಮಾತನ್ನು ಬದಲಾಯಿಸುವುದಿಲ್ಲ. ನಮ್ಮಲ್ಲಿ ಅಹಂಕಾರ ಮತ್ತು ಆಸೆಗಳಿರುವವರೆಗೂ ದೇವರ ಮೇಲೆ ನಂಬಿಕೆ ಉಂಟಾಗುವುದಿಲ್ಲ. ಯಾವುದಾದರೂ ಒಂದು ಆಸೆ ಉಳಿದುಕೊಂಡಿರುತ್ತದೆ. ನರೇಂದ್ರ ಭಕ್ತಿಯಿಂದ ತುಂಬಿ ತುಳುಕಾಡುವ ಹಲವು ಹಾಡುಗಳನ್ನು ಆಡಿದರು. ನರೇಂದ್ರ ಬೇರೆ ಬೇರೆ ಮನೆಗಳಿಂದ ಬಂದ ತರುಣ ಸಹೋದರ ತಂಡವನ್ನು ಪ್ರೀತಿಯಿಂದ ಒಂದುಗೂಡಿಸಿದ್ದರು. ಅವರ ಮುಂದೆ ಹಗಲು ರಾತ್ರಿ ಒಂದು ಆದರ್ಶವನ್ನು ಇಟ್ಟ.
ಆತ್ಮನ ಮೋಕ್ಷ ಮತ್ತು ಜಗದ ಹಿತ ಎಂಬುದೇ ಅದು. ಅದಕ್ಕಾಗಿ ಎಲ್ಲರೂ ಎಲ್ಲರೂ ದುಡಿಯಬೇಕು, ಎಲ್ಲರೂ ಮರೆಯಬೇಕು ಎಂಬ ಭಾವನೆ ಅವರಲ್ಲಿ ರಕ್ತಗತವಾಗುವಂತೆ ಮಾಡಿದರು. ಈ ಸಂಚಿಕೆಯಲ್ಲಿ ಶ್ರೀರಾಮಕೃಷ್ಣ ಪರಮಹಂಸರ ವಿಧಿವಶರಾದ ಮೇಲೆ ಶಿಷ್ಯರು ನಡೆದುಕೊಂಡ ರೀತಿಯಾಗಿತ್ತು ಶ್ರೀರಾಮಕೃಷ್ಣ ಸಂಸ್ಥೆಯ ಜನ್ಮ ತಾಳುವಂತೆ ಮಾಡಿದ್ದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.